ಓಂ ಭೂರ್ಭುವಃ ಸ್ವಾಹ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ದೇವಾನಾಂ ಚ ಋಷೀಣಾಂ ಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಂಗಸ್ವಾಮಿ ಮಾತಾಡ್ತಾ ಇದ್ದೀನಿ. ಎಲ್ಲರಿಗೂ ಓಂ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಗೋಚಾರದಲ್ಲಿ ಶನಿಯ ಸಂಚಾರ ಮೀನ ರಾಶಿಯಲ್ಲಿ. ಅಂದರೆ ಶನಿ ಕುಂಭರಾಶಿಯಿಂದ ಮೀನ ರಾಶಿಗೆ ಇದೇ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕು ಸಂಚಾರ ಆಗ್ತಾ ಇದೆ. ಎಲ್ಲದಕ್ಕೂ ಇಂಪಾರ್ಟೆಂಟ್ ಮೊದಲು ನಾವು ತಿಳ್ಕೋಬೇಕಾಗಿರೋ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಗೋಚಾರ ಅಂದ್ರೆ ಏನು? ಗೋಚಾರ ಅಂದ್ರೆ ಈ ಗ್ರಹಗಳ ಟ್ರಾನ್ಸಿಟ್ ಏನಿದೆ ಅಂದ್ರೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗ್ತಕ್ಕಂಥದ್ದನ್ನ ನಾವು ಗೋಚಾರ ಅಂತ ಕರಿತೀವಿ. ಸೊ ಶನಿಯ ಗೋಚಾರ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, ಶನಿ ಏಳೂವರೆ ವರ್ಷಗಳ ಕಾಲ ಅವನು ಗೋಚಾರ ಆಗ್ತಾ ಹೋಗ್ತಾನೆ. ಅವನು ಯಾವ ರಾಶಿಯಲ್ಲಿ ಇರ್ತಾನೆ ಆ ರಾಶಿಯಲ್ಲಿ ಎರಡೂವರೆ ವರ್ಷಗಳ ಕಾಲ ಅಪ್ರಾಕ್ಸಿಮೇಟ್ಲಿ, ಸ್ವಲ್ಪ ಆಚೆ ಈಚೆ ಬರುತ್ತೆ, ಎರಡೂವರೆ ವರ್ಷಗಳ ಕಾಲ ಮುಂದಿನ ರಾಶಿಯನ್ನು ಮುಂದೆ ಹೋಗ್ಬೇಕಾಗಿರುತ್ತೆ. ಎರಡೂವರೆ ವರ್ಷಗಳ ನಂತರ ಆ ರಾಶಿಯಲ್ಲೂ ಕೂಡ ಎರಡೂವರೆ ವರ್ಷಗಳ ಪ್ರ ಕಾಲ ಪ್ರಭಾವ ಬೀರ್ತಾನೆ. ಹಿಂದೆ ಕೂಡ ಎರಡೂವರೆ ವರ್ಷಗಳ ಕಾಲ ಪ್ರಭಾವವನ್ನು ಬೀರ್ತಾನೆ. ಅಂದರೆ ಶನಿಯ ಸಂಚಾರ ಒಂದು ರಾಶಿಯಲ್ಲಿ ಎರಡೂವರೆ ವರ್ಷಗಳ ಕಾಲ ನಡೀತದೆ. ಸೊ ಇಲ್ಲಿ ತನಕ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಏಳು ಗಂಟೆ ಮೂವತ್ತೊಂದು ನಿಮಿಷದ ತನಕ ಎರಡ್ ಸಾವಿರದ ಇಪ್ಪತ್ತೈದು ಅಲ್ಲಿಯ ತನಕ ಶನಿ ಕುಂಭ ರಾಶಿಯಲ್ಲಿ ಇದ್ದ. ಕುಂಭರಾಶಿ ಶನಿಗೆ ಸ್ವಂತ ಮನೆ. ಆ ರಾಶಿಯಿಂದ ಶನಿ ಸಂಚಾರ ಮಾಡ್ತಕ್ಕಂಥದ್ದು ಮೀನ ರಾಶಿಗೆ. ಮೀನ ರಾಶಿಗೆ ಶನಿ ಸಂಚಾರ ಮಾಡ್ತಾ ಇದ್ದಾಗ ಅವನ ಫಲಗಳು ಮೀನ ರಾಶಿಯವರಿಗೆ ಏನೇನೆಲ್ಲ ತಿಳಿಯುತ್ತೆ, ಏನೇನೆಲ್ಲ ಸಿಗತ್ತೆ ಅನ್ನುವಂಥ ಒಂದು ಇಂಪಾರ್ಟೆಂಟ್ ಆಗಿರೋ ವಿಷಯನ ನಾನಿವತ್ತು ನಿಮಗೆ ತಂದಿದ್ದೀನಿ.
ಇದೆಲ್ಲದಕ್ಕಿಂತ ಮೊದಲು ನಾವು ತಿಳ್ಕೋಬೇಕಾಗಿರೋ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನಾವು ಇಲ್ಲಿ ಹೇಳ್ತಕ್ಕಂತಹ ಫಲಗಳು ಕೇವಲ ರಾಶಿಯ ಆಧಾರವಾಗಿ ಇರ್ತದೆ. ಅಂದರೆ ರಾಶಿ ಮೇಲೆ ನಾವು ಜಾತಕವನ್ನ ನಾವಿವತ್ತು ಫಲಗಳನ್ನ ಹೇಳ್ತಾ ಇರೋದು. ನಿಮ್ಮ ರಾಶಿ ಏನಾದರೂ ಮೀನ, ಮೀನದಲ್ಲಿ ಚಂದ್ರದಲ್ಲಿ ಚಂದ್ರ ಇದ್ರೆ ನಿಮಗೆ ಆ ರಾಶಿ ಅಂತ ನಾವು ಕರಿತೀವಿ. ಚಂದ್ರ ಯಾವ ರಾಶಿಯಲ್ಲಿರ್ತಾನೆ ಆ ರಾಶಿ ಜಾತಕನಿಗೆ ಸ್ವಂತ ರಾಶಿ ಆಗ್ತಾ ಹೋಗುತ್ತೆ. ಸೊ ಅದೇ ತರ ಮೀನ ರಾಶಿಯಲ್ಲಿ ಯಾರಿಗೆ ಚಂದ್ರ ಇರ್ತಾನೆ ಆ ರಾಶಿಯವರಿಗೆ ನಾವು ಹೇಳ್ತಕ್ಕಂಥ ಫಲಗಳು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಅಪ್ಲೈ ಆಗ್ತಾ ಹೋಗುತ್ತೆ. ಸೊ ಹಾಗಾದ್ರೆ ಈ ಮೀನ ರಾಶಿಯವರು ಇಲ್ಲಿ ತನಕ ನೀವು ಏನನ್ನೆಲ್ಲ ಅನುಭವಿಸಿದ್ದೀರಾ, ಆ ಅನುಭವ ಹೆಂಗಿದೆ ಅಂತ ಹೇಳಿದ್ರೆ ತುಂಬಾ ಕೆಟ್ಟದಾಗಿದೆ. ಅಂದ್ರೆ ಹನ್ನೆರಡನೇ ಭಾವದಲ್ಲಿ ಶನಿಯ ಸಂಚಾರ ನಡೀತಾ ಇದ್ದಾಗ ನೀವು ವ್ಯಾಪಾರದಲ್ಲಿ ನಷ್ಟ ಆಗಿರ್ಬೋದು, ವ್ಯಯಸ್ಥಾನದಲ್ಲಿರೋದ್ರಿಂದ ವ್ಯಯ ಆಗಿರ್ತದೆ. ಅದೇ ಥರ ನಿಮಗೆ ಬಿಸ್ನೆಸ್ಗಳಲ್ಲಿ ಮತ್ತೆ ಹಾಸ್ಪಿಟಲೈಸೇಷನ್ಸ್ ಆಗಿರ್ಬೋದು, ಈ ಎಲ್ಲ ಅನುಭವಗಳು ಕೂಡ ಈ ಒಂದು ಕೆಲವೊಬ್ಬರಿಗೆ ಪಾದಗಳು, ಇಮ್ಮಡಿಗಳು, ಆಮೇಲೆ ನಿಮ್ಮ ಲೈಫಲ್ಲಿ ಯಾವುದು ಅಂದ್ಕೊಂಡಿದ್ದೀರಾ ಆ ಎಲ್ಲ ಕೆಲಸಗಳಲ್ಲೂ ಡಿಲೇ ಆಗಿರ್ತಕ್ಕಂಥ ಸಾಧ್ಯತೆಗಳು ತುಂಬಾನೇ ಇದೆ. ಈ ಎರಡೂವರೆ ವರ್ಷದಲ್ಲಿ ನೀವು ಅನುಭವಿಸಿದಿರೋದು ಯಮಯಾತನೆ. ಯಾಕಪ್ಪ ಅಂತ ಹೇಳಿದ್ರೆ ಶನಿ ನಿಮಗೆ ನಷ್ಟದ ಸ್ಥಾನದಲ್ಲಿದ್ದ. ನಷ್ಟದ ಸ್ಥಾನ ಅಂತ ಹೇಳಿದ್ರೆ ರಿಸಲ್ಟ್ ಅನ್ನ ಕೊಡ್ತಕ್ಕಂತಹ ಒಂದು ಮನೆಯಲ್ಲಿ ಇದ್ದ. ನೀವು ಏನನ್ನಾದ್ರೂ ಅಂದ್ಕೊಂಡಿರಿ, ಆ ಕೆಲಸ ನಿಲ್ಲಿಸ್ತಕ್ಕಂಥದ್ದು ಅಥವಾ ಮುಂದೂಡ್ತಕ್ಕಂಥದ್ದು ಅಥವಾ ಆಗದೇ ಇರ್ತಕ್ಕಂಥ ಎಲ್ಲ ಕೆಲಸಗಳನ್ನ ಅವನು ಶನಿ ಈ ಒಂದು ಪೀರಿಯಡ್ ಅಲ್ಲಿ ನಿಮಗೆ ಮಾಡಿದಾನೆ. ಸೊ ಇದರಿಂದ ನಿಮಗೆ ಅಂದುಕೊಂಡಿರೋ ಯಾವ ಕೆಲಸಗಳು ಎರಡೂವರೆ ವರ್ಷದಲ್ಲಿ ಆಗಿಲ್ಲ, ಇಲ್ಲದೆ ಇದ್ದದ್ದರಿಂದ ಈಗ ಶನಿ ನಿಮ್ಮ ಸ್ವಂತ ರಾಶಿಗೆ ಬರ್ತಾನೆ. ಸ್ವಂತ ರಾಶಿ ಮೀನ ರಾಶಿಗೆ ಪ್ರವೇಶ ಆಗಿರೋದ್ರಿಂದ ಶನಿ ಏನೇನೆಲ್ಲ ಫಲಗಳನ್ನು, ಶನಿ ಕರ್ಮಕಾರಕನಾಗಿ ನಿಮ್ಮ ರಾಶಿಯಲ್ಲಿ ಬರ್ತಾನೆ. ಕರ್ಮಕಾರಕ ಅಂತ ಹೇಳಿದ್ರೆ ನೀವು ಒಳ್ಳೇದ್ ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ದನ್ನ ಮಾಡಿದ್ರೆ ಕೆಟ್ಟ ಫಲ. ಒಳ್ಳೇದನ್ನ ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ದನ್ನ ಮಾಡಿದ್ರೆ ಕೆಟ್ಟ ಫಲ. ಎಷ್ಟು ಪರ್ಸೆಂಟ್, ಎಷ್ಟು ಟೈಮ್ಸ್ ಅಂತ ಹೇಳಿದ್ರೆ ten times, ten times result. ಒಳ್ಳೇದ್ ಮಾಡಿದ್ರೆ ಟೆನ್ ಟೈಮ್ಸ್, ಕೆಟ್ಟದ್ ಮಾಡಿದ್ರು ಟೆನ್ ಟೈಮ್ಸ್. ಸೊ ಇದನ್ನ ಎರಡೂವರೆ ವರ್ಷಗಳ ಕಾಲ ನೀವು ನೆನಪಿನಲ್ಲಿ ಇಟ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ಮತ್ತೆ ಎರಡೂವರೆ ವರ್ಷ ನೀವು ಲಾಕ್ ಆಗೋದು ಖಂಡಿತ. ಲಾಕ್ ಆಗೋದು ಹೇಗಪ್ಪ ಅಂತ ಹೇಳಿದ್ರೆ ವೀಕ್ಷಕರೇ, ನಿಮಗೆ ಶನಿ ಮಾಡಬೇಕಾಗಿರೋ ಎಲ್ಲ ಕೆಲಸಗಳನ್ನು ನಿಲ್ಲಿಸಿ ಆಗಿದೆ. ನೀವು ಅದನ್ನು ಎರಡೂವರೆ ವರ್ಷಗಳಲ್ಲಿ ಆಕ್ಟಿವ್ ಮಾಡಬೇಕು. ನೀವು ಒಂದು ಪರ್ಸೆಂಟ್ ಮೂಮೆಂಟ್ ಮಾಡಿದರೆ ಅವನು ಹತ್ತು ಪರ್ಸೆಂಟ್ ಫಲಗಳನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನೀವು ಒಂದು ಪರ್ಸೆಂಟ್ ಮುಂದೆ ಹೆಜ್ಜೆ ಇಟ್ಟರೆ ಅವನು ಹತ್ತು ಹೆಜ್ಜೆನ ನಿಮಗೆ ಫಲಗಳನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆದರೆ ಆಲಸ್ಯ ಅನ್ನೋದು ಈ ಸಮಯದಲ್ಲಿ ನಿಮ್ಮನ್ನು ಕಾಡುತ್ತೆ. ಹೇಗೆ ಕಾಡುತ್ತೆ ಅಂತ ಹೇಳಿದ್ರೆ, ನೀವು ಏನನ್ನ ಅಂದ್ಕೋತೀರಾ ಅದನ್ನ ಮಾಡೋಕ್ಕಾಗಲ್ಲ. ಆದರೆ ಅಂಥದ್ದನ್ನ ಮಾಡಲಿಕ್ಕೆ ಇರ್ತಕ್ಕಂತಹ ಒಂದು ಸಮಯ ಅಂತ ಹೇಳಿದ್ರೆ ಈ ಒಂದು ಎರಡೂವರೆ ವರ್ಷಗಳ ಕಾಲ. ನೀವು ಈ ಎರಡೂವರೆ ವರ್ಷಗಳ ಕಾಲ ಏನೇನೆಲ್ಲ ಮಾಡ್ಬೋದು ಅಂತ ಹೇಳಿದ್ರೆ, ನಿಮ್ಮ ಜೀವನದಲ್ಲಿ ಯಾವ ಕೆಲಸಗಳು ನಿಂತಿದೆ ಆ ಎಲ್ಲ ಕೆಲಸಗಳನ್ನು ನೀವು ಆಕ್ಟಿವ್ ಮಾಡ್ಬೋದು, ಪುನಃ ಆರಂಭ ಮಾಡ್ಬೋದು. ಯಾವ್ಯಾವ ಅಂದ್ಕೊಂಡಿರ್ತಕ್ಕಂತಹ ಯೋಜನೆಗಳು ಆಗಿಲ್ಲ ಅವೆಲ್ಲದಕ್ಕೂ ಗುದ್ದಲಿ ಪೂಜೆನ ನೀವು ನೆರವೇರಿಸ್ಬೋದು. ಯಾರಿಗೆ ಹಣ ಬಂದಿಲ್ಲ, ಹಣ ಬರದ, ಹಣ ಬರಲಿಕ್ಕೆ ಸ್ಟಾರ್ಟ್ ಆಗತ್ತೆ, ಹಣದ ಹೊಳೆ ಬರುತ್ತೆ. ಓಕೆನಾ? ಅದು ಹೇಗೆ ಅಂತ ಹೇಳಿದ್ರೆ, ಅವನು ಬರ್ತಕ್ಕಂಥದ್ದು ಗುರುವಿನ ಮನೆಗೆ. ನಿಮ್ಮ ಜಾತಕದಲ್ಲಿ ಏನಾದರೂ ಗುರು ಪಾಸಿಟಿವ್ ಆಗಿದ್ರೆ ಧನ, ಪುತ್ರ ಸಂತಾನ, ಓಕೆ, ಹಾಸ್ಪಿಟಲಲ್ಲಿದ್ದರೆ ಹಾಸ್ಪಿಟಲಿಂದ ನೀವು ಡಿಸ್ಚಾರ್ಜ್ ಆಗ್ತಕ್ಕಂಥದ್ದು, ನಿಮಗೆ ಏನಾದರೂ ಸುಖಭಾವ ಏನಾದರೂ ನಡೀತಾ ಇಲ್ಲ ಅಂತ ಹೇಳಿದರೆ ಆ ಸುಖಭಾವ, ಈ ಎಲ್ಲ ವಿಷಯಗಳಲ್ಲೂ ಇನ್ನು ಹಲವು ವಿಷಯಗಳಲ್ಲಿ ನಿಮ್ಮ ಜಾತಕನಿಗೆ ಅವನು ಕೊಡ್ತಾ ಬರ್ತಾನೆ. ಸೊ ಹಾಗಾದರೆ ನಾವು ಎಚ್ಚರ ವಹಿಸಬೇಕಾಗಿರೋ ವಿಷಯಗಳು ಏನಪ್ಪ ಅಂತ ಹೇಳಿದರೆ ವೀಕ್ಷಕರೇ, ಯಾವುದೇ ಕಾರಣಕ್ಕೂ ನೀವು ಆಲಸ್ಯವನ್ನ ಇಟ್ಕೋಬಾರ್ದು. ಆಲಸ್ಯದಿಂದ ದೂರ ಇರಬೇಕು. ಈ ಆಲಸ್ಯದಿಂದ ನೀವೆಷ್ಟು ದೂರ ಇರ್ತೀರಾ ಅಷ್ಟು ನಿಮಗೆ ಒಳ್ಳೇದಾಗತ್ತೆ. ಎಷ್ಟು ಆಲಸ್ಯವನ್ನು ಬಿಡ್ತೀರಾ, ಎಷ್ಟು ಬೇಗ ನೀವು ಆಕ್ಟಿವ್ ಆಗ್ತೀರಾ, ಆ ಕೆಲಸಗಳಲ್ಲಿ ನೀವು ಕಾರ್ಯೋನ್ಮುಖರಾಗ್ತೀರಾ, ಅಷ್ಟು ಬೇಗ ನಿಮ್ಮ ನಿಮಗೆ ಫಲಗಳು ಸಿಗಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ಈ ಎರಡೂವರೆ ವರ್ಷಗಳು ನಿಮಗೆ ಚೆನ್ನಾಗೂ ಇರುತ್ತೆ, ಚೆನ್ನಾಗಿಲ್ಲದೆ ಇರೋ ಥರನೂ ಇರುತ್ತೆ. ಇನ್ನು ಭಾಳ ಇಂಪಾರ್ಟೆಂಟ್ ಆಗಿರೋ ವಿಷಯಗಳೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಆರೋಗ್ಯದ ಸಮಸ್ಯೆಯಲ್ಲಿ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು, ಮತ್ತೆ ಹಾಸ್ಪಿಟಲೈಸೇಷನ್ ಆಗ್ತಕ್ಕಂಥದ್ದು, ಮತ್ತೆ ಬಹಳ ಇಂಪಾರ್ಟೆಂಟ್ ನಿಮ್ಮ ಕರ್ಮ ಕಳೆದ ನಂತರ ನೀವು ಆಧ್ಯಾತ್ಮಿಕ ಯೋಚನೆಗಳಿಗೆ ತೊಡಗ್ತಕ್ಕಂಥದ್ದು. ಯಾರು ಸ್ವಾಮಿ ನಾನು ದೇವಸ್ಥಾನಕ್ಕೆ ಹೋಗಿಲ್ಲ ಸ್ವಾಮಿ ಇಷ್ಟು ದಿನ, ನೀವು ದೇವಸ್ಥಾನಕ್ಕೂ ಹೋಗ್ತೀರಾ. ದೇವ್ರನ್ನ ನಂಬಿಲ್ಲ ಸ್ವಾಮಿ, ನಾನು ದೇವ್ರನ್ನು ನಂಬ್ತೀರಾ. ಈ ಎಲ್ಲ ವಿಷಯಗಳು ಆಕ್ಟಿವೇಶನ್ ಆಗಲಿಕ್ಕೆ ಶನಿ ನಿಮ್ಮ ಜಾತಕದಲ್ಲಿ ಬಂದು ಕೂರ್ತಾನೆ. ಶನಿ ಕರ್ಮಕಾರಕನಾಗಿ ಎರಡೂವರೆ ವರ್ಷಗಳ ಕಾಲ ನಿಮಗೆ ಏನನ್ನ ಕಲಿಸ್ಬೇಕು, ಏನೇನೆಲ್ಲ ನಿಲ್ಲಿಸಿದಾನೆ, ಏನೇನೆಲ್ಲ ಒಳ್ಳೇದು ಮಾಡಬೇಕು ಅದನ್ನೆಲ್ಲದನ್ನು ಕೂಡ ಮಾಡ್ತಾ ಹೋಗ್ತಾನೆ. ಅದನ್ನೆಲ್ಲ ಅನುಭವಿಸಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನೀವು ನಿಮ್ಮ ಕುಂಡಲಿಯನ್ನು ಪರೀಕ್ಷಿಸಿಕೊಳ್ಳಿ. ಈ ವಿಷಯ ನಿಮಗೆ ಇಷ್ಟ ಆಗಿದ್ದರೆ ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದ್ರ ಜೊತೆಗೆ ಪಕ್ಕದಲ್ಲೇ ಕಾಣ್ತಕ್ಕಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಷನ್ಸನ್ನು ಎನೇಬಲ್ ಮಾಡ್ಕೊಳ್ಳಿ. ಅದೇ ಥರ ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಎಲ್ಲರಿಗೂ ನಮಸ್ಕಾರ.